ಇನ್ನು ಕಾಂಗ್ರೆಸ್ ವಿಚಾರಕ್ಕೆ ಬಂದ್ಬೇಡ. ಕಾಂಗ್ರೆಸ್ನಲ್ಲೂ ಏನ್ ಪೈಪೋಟಿ ಕಡಿಮೆ ಇಲ್ಲ. ಹತ್ತತ್ರ ಮುದ್ದಹನುಮೇಗೌಡ ಫೈನಲು ಫಿಕ್ಸು ಹುರಿಯಾಳು ಅಂತ ಹೇಳ್ತಾ ಇದ್ರು. ಆದ್ರೆ ಅದಾದ ನಂತರದಲ್ಲಿ ಮತ್ತೆ ಬೇರೆ ಬೇರೆ ಲೆಕ್ಕಾಚಾರಗಳು ಕೂಡ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ವಿಚಾರಕ್ಕೆ ಬರೋದಾದ್ರೆ ಅಲ್ಲಿನ ಪ್ಲಸ್ ಪಾಯಿಂಟ್ಸ್ ಏನಾಗಬಹುದು ಪಕ್ಷದ ವತಿಯಿಂದ ಅಥವಾ ಸ್ಪರ್ಧಾಳುಗಳು, ಹೀಗೆ ಆ ಒಂದಷ್ಟು ಅಂಶಗಳನ್ನು ಕೂಡ ಕ್ವಿಕ್ ಆಗಿ ನೋಡ್ಕೊಂಡು ಬಂದ್ಬಿಡೋಣ. ಮೊದಲನೇದಾಗಿ ನಾವು ಗಮನಿಸ್ತಾ ಹೋಗೋಣ, ರಾಜ್ಯದಲ್ಲಿ ಆಡಳಿತ ಹಿಡಿದಿದೆ ಕಾಂಗ್ರೆಸ್ ಪಕ್ಷ, ಇದು ಎಕ್ಸಾಕ್ಟ್ಲಿ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಜಿಲ್ಲೆಯಲ್ಲಿ ಹೆಚ್ಚಾಗಿದೆ ಅಹಿಂದ ಮತಗಳು, ಪ್ರಭಾವಿ ಸಚಿವರಿದ್ದು ಗೆಲುವಿನ ಪ್ರತಿಷ್ಠೆ ಇದೆ. ಹಾಗಾಗಿ ಗ್ಯಾರಂಟಿ ಯೋಜನೆಗಳ ಯಶಸ್ವಿ ಅನುಷ್ಠಾನ, ಕ್ಷೇತ್ರದ ಜಾತಿ ಸಮೀಕರಣ, ಅಭ್ಯರ್ಥಿ ಪೂರಕ, ಎಂಟರಲ್ಲಿ ನಾಲ್ಕು ಕ್ಷೇತ್ರದಲ್ಲಿ ಕೈ ಶಾಸಕರಿದ್ದಾರೆ, ಕೈಬಲ ಜಾಸ್ತಿ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಈ ಎಲ್ಲ ಅಂಶಗಳು ಕೂಡ ಇಲ್ಲಿ ಒಂದಷ್ಟು ಪ್ಲಸ್ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಅನೇಕರ ಹೆಸರು ಈಗಾಗಲೇ ಕೇಳಿ ಬಂದಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದು ರೀತಿಯ ತುಮಕೂರು ಅನ್ನೋದು ನಾವೀಗಾಗಲೇ ನಾನೀಗಾಗಲೇ ಹೇಳಿದಂತೆ ಭೌಗೋಳಿಕವಾಗಿ ಎರಡನೇ ಅತಿದೊಡ್ಡ ಜಿಲ್ಲೆ. ಆದರೆ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಪೈಪೋಟಿ ಜಾಸ್ತಿ ಆಗ್ತಾ ಇದೆ. ಬಿಜೆಪಿ ಏನೋ ತನ್ನ ತಮ್ಮ ಸಂಸದರ ಆ ಒಂದು ಸ್ಥಾನವನ್ನ ಉಳಿಸ್ಕೊಳ್ಬೇಕು ಅಂತೇಳಿ ಸೂಕ್ತ ಅಭ್ಯರ್ಥಿಗೋಸ್ಕರ ಹುಡುಕಾಡ್ತಾ ಇದ್ರೆ, ಈ ಕಡೆ ಕಾಂಗ್ರೆಸ್ ಕೂಡ ಮುದ್ದಹನುಮೇಗೌಡನ ಅಥವಾ ಮತ್ತೊಬ್ಬರ, ಹೀಗೆ ಅನೇಕರ ಹೆಸರುಗಳು ಈಗ ಕೇಳಿಬರ್ತಾ ಇದೆ. ಮೊನ್ನೆ ಮೊನ್ನೆ ಮತ್ತೊಬ್ರು ಯಾರೋ ಆ, ಮಹಿಳಾ ಅಭ್ಯರ್ಥಿ ಹೆಸರು ಕೂಡ ಕೇಳಿಬಂತು. ಹೀಗೆ ಅನೇಕ ಒಂದಷ್ಟು ಪಾಸಿಟಿವ್ ನೋಟಲ್ಲಿ ನೋಡೋದಾದ್ರೆ ಆಡಳಿತಾರೂಢ ಪಕ್ಷ ಕಾಂಗ್ರೆಸ್ ಯಾವ ರೀತಿಯಾಗಿ ರಣತಂತ್ರವನ್ನ ಹೆಣೆಯುತ್ತೆ ತುಮಕೂರು ಕ್ಷೇತ್ರವನ್ನ ತನ್ನದಾಗಿಸ್ಕೊಳ್ಳೋದಕ್ಕೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಇರುವಂತಹ ಮೈನಸ್ ಪಾಯಿಂಟ್ಸ್ ಅನ್ನು ಸಾರಿ ಪ್ಲಸ್ ಪಾಯಿಂಟ್ಸ್ ಅನ್ನು ಹೇಗೆ ಉಪಯೋಗಿಸ್ಕೊಳ್ತಾರೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಅದರ ಜೊತೆ ಜೊತೆಗೇನೆ ಒಂದಷ್ಟು ಮೈನಸ್ ಪಾಯಿಂಟ್ಸ್, ನೆಗೆಟಿವ್ ಅಥವಾ ಸೆಟ್ ಬ್ಯಾಕ್ ಅಂತ ಹೇಳ್ತೀವಲ್ಲ, ಸೆಟ್ ಬ್ಯಾಕ್ ಮಾಡುವಂತಹ ಅಂಶಗಳಿದೆ ಕಾಂಗ್ರೆಸ್ನಲ್ಲಿ. ಏನದು, ಯಾವ ರೀತಿಯಾಗಿ ಅದನ್ನು ಕೂಡ ನಾವು ಒಂದೊಂದೇ ಗಮನಿಸ್ತಾ ಹೋಗೋಣ, ಒಂದೊಂದೇ ಅಂಶಗಳನ್ನ ಗಮನಿಸ್ತಾ ಹೋಗೋಣ ಕ್ವಿಕ್ ಆಗಿ. ನೋಡಿ, ಸಮರ್ಥ ಅಭ್ಯರ್ಥಿ ಕೊರತೆ ಇದೆ ಇಲ್ಲಿ, ನಾಯಕತ್ವದ ಕೊರತೆ ಅಥವಾ ಅಭ್ಯರ್ಥಿಯ ಕೊರತೆ ಅಂತ ಹೇಳ್ಬೋದು. ಮುಖಂಡರಲ್ಲೇನೆ ಗುಂಪುಗಾರಿಕೆ ಇದೆ. ಇವ್ರು ಬೇಡ ಅವ್ರು ಬೇಕು ಅಂತ ಸಚಿವರೇ ಹೇಳ್ತಾರೆ ಬಹಿರಂಗವಾಗಿ, ಪಕ್ಷಕ್ಕೆ ಬರದೇ ಇರೋರೇ ನಮ್ಮ ಮುಂದಿನ ಅಭ್ಯರ್ಥಿಗಳು ಅಂತ ರಾಜಣ್ಣ ಅವರು ಹೇಳಿದ್ದನ್ನು ನಾವು ಕೇಳಿಸ್ಕೊಂಡ್ವಿ. ಗ್ರಾಮ ಮಟ್ಟದಲ್ಲಿ ಸಂಘಟಿತ ಕೊರತೆ ಇದೆ, ಸಂಘಟನೆಯ ಕೊರತೆ ಇದೆ, ಅಧಿಕಾರ ಕೆಲವೇ ಸಮುದಾಯಕ್ಕೆ ಸೀಮಿತ ಅನ್ನೋ ದೂರು ಕೂಡ ಇದೆ ಇಲ್ಲಿ. ನಿಗಮ ಮಂಡಳಿ ನೇಮಕ ತಡವಾಗಿರೋದು ಅಂತ ಒಂದು ಅಸಮಾಧಾನ ಇದ್ದೇ ಇದೆ. ಸೊ ಹೀಗಾಗಿ ಈ ಅಂಶಗಳು ಒಂದಷ್ಟು ಸೆಟ್ ಬ್ಯಾಕ್ ಆಗಬಹುದು ಕಾಂಗ್ರೆಸ್ಗೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಒಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಚಿವರು, ಕೆ ಎನ್ ರಾಜಣ್ಣ ಆಯ್ತಾ, ಅದ್ರ ಜೊತೆಗೆ ಎಸ್ ಪಿ ಮುದ್ದೆ ಹನುಮೇಗೌಡ ಅವರೇ ಬಂದೇ ಬರ್ತಾರೆ, ಅವರಿಗೆ ಟಿಕೆಟ್ ಅಂತ ಹೇಳ್ಕೊಂಡೇ ಬಂದರು. ಅದಾದ ಮೇಲೆ ಒಂದಷ್ಟು ಬದಲಾವಣೆಗಳು, ಅವರು ಕೂಡ ಬರೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಅಂದರೆ ಒಬ್ಬ ವ್ಯಕ್ತಿ ರಾಜಕೀಯಕ್ಕೆ ಅಥವಾ ಪಕ್ಷಕ್ಕೆ ಬರ್ದೇನೆ ಅಲ್ಲಿನ ಸಚಿವರು ಬರ್ತಾರೆ, ಅವರೇ ಮುಂದಿನ ನಮ್ಮ ಅಭ್ಯರ್ಥಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಜನರಲ್ಲಿ ಯಾವ ಒಂದು ಸೂಚನೆಯನ್ನ ಕೊಡುತ್ತೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಸೊ ಈ ಎಲ್ಲ ಅಂಶಗಳು ಕೂಡ ಈ ಗುಂಪುಗಾರಿಕೆ ಆಗಿರಬಹುದು, ಒಳಜಗಳ ಆಗಿರಬಹುದು, ಸಂಘಟನೆಯ ಕೊರತೆ ಆಗಿರಬಹುದು, ಈ ಎಲ್ಲ ಅಂಶಗಳು ಕೂಡ ಕಾಂಗ್ರೆಸ್ಗೆ ಸೆಟ್ ಬ್ಯಾಕ್ ಆಗುವಂತಹ ಚಾನ್ಸಸ್ ಇದೆ ಅನ್ನೋದನ್ನು ಕೂಡ ನಾವು ನೋಡಬೇಕಾಗುತ್ತೆ. So Congress minus and plus points ಬಗ್ಗೆ ನಾವು ಈಗಾಗಲೇ ನೋಡಿದ್ವಿ. ಇದರ ಗ್ರೌಂಡ್ ರಿಯಾಲಿಟಿ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಯೋಗೇಶ್. Over to Yogesh.
Congress ಸದ್ಯ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಇದರಿಂದ ಜಿಲ್ಲೆ ಕೂಡ ದೊಡ್ಡದಾಗಿರೋದ್ರಿಂದ ಸಾಕಷ್ಟು ಮತಗಳು ಈ ಸರಿ ಕಾಂಗ್ರೆಸ್ಗೆ ಬರುತ್ತೆ. ಮತ್ತು ಏಳು ಶಾಸಕರು ಈ ಬಾರಿ ಇರೋದ್ರಿಂದ ಅವ್ರಿಗೆ ಹೆಚ್ಚು ಫಲಪ್ರದ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಇಬ್ಬರು ಅಂದರೆ ಸ ಪ್ರಭಾವಿ ಸಚಿವರು ಅಂದರೆ ಕೆ ಎನ್ ರಾಜಣ್ಣ ಮತ್ತು ಪರಮೇಶ್ವರ್ ಇಬ್ಬರು ಕೂಡ ಜಿಲ್ಲೆಯಲ್ಲಿ ಪ್ರಭಾವಿ ನಾಯಕರು. ಹಾಗಾಗಿ ಅವರೊಂದಷ್ಟು ಮತಗಳನ್ನು ಸೆಳೆಯಲು ಯಶಸ್ವಿ ಆಗ್ತಾರೆ ಅನ್ನೋದು ಹೇಳಲಾಗ್ತಿದೆ. ಮತ್ತು ರಾಜ್ಯ ಸರ್ಕಾರ ಏನು ಜಾರಿಗೆ ತಂದಂಥ ಕೆಲವು ಐದು ಗ್ಯಾರಂಟಿ ಯೋಜನೆಗಳು ಒಂದಷ್ಟು ಅಂದರೆ ತಳಮಟ್ಟದ ಜನರಿಗೆ ಸಾಕಷ್ಟು ಅನುಕೂಲ ಆಗಿದೆ ಅನ್ನೋದನ್ನು ಈ ಒಂದು ಇದರಲ್ಲಿ ಪ್ಲಸ್ ಅನ್ನು ಹೇಳ್ ಹೇಳ್ತಾ ಇದೆ. ಇದಕ್ಕೂ ಮೈನಸ್ ಏನಿದೆ ಅಂತ ಹೇಳಿ ನೋಡೋದಾದ್ರೆ ಕಾಂಗ್ರೆಸ್ಗೆ ಎಲ್ಲೂ ಕೂಡ ಅಭ್ಯರ್ಥಿ ಕೊರತೆ ಸಹಜವಾಗಿ ಕಾಣ್ತಿದೆ. ಮುಖಂಡರಲ್ಲೇ ಗುಂಪುಗಾರಿಕೆ ಮುಖಂಡರಲ್ಲೇ ಗುಂಪುಗಾರಿಕೆ ಅಂದರೆ ಈಗ ಸಾಕಷ್ಟು ಕ್ಷೇತ್ರಗಳಲ್ಲಿ ಕೂಡ ನಾಯಕರನ್ನ ಸರಿಯಾಗಿ ನಡೆಸ್ಕೊಂಡಿಲ್ಲ, ಮುಖಂಡರು ಸರಿಯಾಗಿ ನಡೆಸ್ಕೊಂಡಿಲ್ಲ ಅನ್ನೋ ಮಾತುಗಳು ಬರ್ತಾ ಇದೆ. ಅಲ್ಲದೆ ಗ್ರಾಮ ಮಟ್ಟದಲ್ಲೂ ಕೂಡ ಸರಿಯಾಗಿ ಯಾರು ನಾಯಕರು ಸ ಹೊಂದಾಣಿಕೆ ಮಾಡೋಕೆ ಅಂದರೆ ಏನು ಜನರನ್ನ ತಲುಪಬೇಕಾಗ್ತಾ ತಲುಪಿನ ಅಂತ ಕೇಳಿ ಕೇಳಿ ಬರ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.